Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಮತ್ತು ಇವತ್ತಿನ ವಿಡಿಯೋದಲ್ಲಿ ಒಂದೊಳ್ಳೆ ನಮ್ಮ ಸ್ಕಿನ್ ಬ್ರೈಟ್ನಿಂಗ್ ಕ್ರೀಮ್ನ ಯಾವ ರೀತಿ ರೆಡಿ ಮಾಡೋದು ಮನೆಯಲ್ಲೇ, ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ ಮನೆಯಲ್ಲೇ ಸಿಗುವಂಥ ಪದಾರ್ಥದಿಂದ ನಾವು ಯಾವ ರೀತಿ ಸ್ಕಿನ್ ಬ್ರೈಟ್ನಿಂಗ್ ಕ್ರೀಮ್ನ ರೆಡಿ ಮಾಡೋದು ಅಂತ ಹೇಳಿ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಸೇಮ್ ನೀವು ಡೇ ಕ್ರೀಮ್ ಯೂಸ್ ಮಾಡ್ತೀರಲ್ವಾ, ಅದೇ ಥರ ಇರುತ್ತೆ ಈ ಕ್ರೀಮ್ ಕೂಡ. ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ರಿಸಲ್ಟ್ ಕೂಡ ಕೊಡುತ್ತೆ. ಮತ್ತು ಇದನ್ನು ಯಾವ ರೀತಿ ಅಂತ ಹೇಳಿ ನೋಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ, ಹಾಗೆಯೇ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿದ್ರೆ ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ, ಮತ್ತು ನನಗೂ ಕೂಡ ಹೆಲ್ಪ್ ಆಗುತ್ತೆ. ನೀವು ಇದನ್ನು ಅದಕ್ಕೂ ಮುಂಚೆ ನಾನು ಹೇಳೋಕ್ಕೂ ಮುಂಚೆ ಈ ಕ್ರೀಮ್ನ ಯಾವ ರೀತಿ ರೆಡಿ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬನ್ನಿ. ತುಂಬಾ ಈಸಿಯಾಗಿ ಬೇಗ ಕಡಿಮೆ ಟೈಮಲ್ಲಿ ರೆಡಿ ಮಾಡ್ಬೋದು. ಹೇಗೆ ಅಂತೇಳಿ ನೀವು ನೋಡ್ಕೊಂಡು ಬನ್ನಿ. ಈ ಒಂದು ಕ್ರೀಮ್ನ ಯಾವ ರೀತಿ ರೆಡಿ ಮಾಡೋದು ಅಂತ ಹೇಳಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಅಕ್ಕಿನ ತಗೊಂಡಿದ್ದೀನಿ. ನನ್ನ ಫೇಸಿಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನಾನು ಅಕ್ಕಿನ ಒಂದು ಒಂದರಿಂದ ಎರಡು ಅವರ್ ನಾನಿಲ್ಲಿ ನೆನೆಸಿ ಇಟ್ಟಿದ್ದೀನಿ. ಮತ್ತು ಇವಾಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ನೀವು ನೀರನ್ನು ನೋಡಿ ಹಾಕ್ಕೊಳ್ಳಿ, ನಿಮಗೆ ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ನೀರನ್ನು ಹಾಕ್ಕೊಳ್ಳಿ. ಜಾಸ್ತಿನೂ ಕೂಡ ಹಾಕೊಳ್ಳೋಕೆ ಹೋಗ್ಬಾರ್ದು. ನುಣ್ಣಗೆ ರುಬ್ಕೋಬೇಕು ಇದನ್ನು. ಇವಾಗ ಇದನ್ನು ರುಬ್ಕೊಂಬರೋಣ. ನೋಡಿ, ಫುಲ್ ನುಣ್ಣಗೆ ಇದನ್ನು ರುಬ್ಕೊಂಡಿದ್ದೀನಿ. ಮತ್ತು ಇವಾಗ ಇದನ್ನು ಫಿಲ್ಟರ್ ಮಾಡ್ಕೋಬೇಕು. ನೋಡಿ, ಇದನ್ನು ನೀವು ಒಂದು ಬಟ್ಟೆಯಿಂದನಾದರೂ ಹಾಕಿ ಫಿಲ್ಟರ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಈ ಥರ ಒಂದು ಕಾಫಿ ಜಾಲರೆ ಇರುತ್ತಲ್ವ, ಸೊ ಅದರಿಂದನೂ ಕೂಡ ನೀವು ಫಿಲ್ಟರ್ ಮಾಡ್ಕೋಬೋದು. ಮತ್ತು ಈ ಪಾತ್ರೆನ ನಾನು ಇದರಲ್ಲಿ ಕ್ರೀಮ್ ರೆಡಿ ಮಾಡಬೇಕು ಅಲ್ವಾ, ಅದೇ ಪಾತ್ರೆನ ತೊಗೊಂಡಿದ್ದೀನಿ. ನೀವು ನಾನ್ ಸ್ಟಿಕ್ ಪಾತ್ರೆನ ತೊಗೊಳ್ಳಿ, ತಳ ಹಿಡಿಯೋದಿಲ್ಲ. ನಮ್ಮ ಮನೆಗೆ ಆ ಥರ ಪಾತ್ರೆ ಇಲ್ಲ, ಸೊ ಇದನ್ನೇ ತೊಗೊಂಡಿದ್ದೀನಿ. ಇದನ್ನ ಈ ಥರ ಹಾಕಿ ಇದ್ರಲ್ಲಿ ಬರುವಂಥ ಹಾಲನ್ನು ಸಪ್ರೇಟ್ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡಿದ್ರೆ ಅಕ್ಕಿ ತರಿ ತರಿಯಾಗಿರುತ್ತೆ ಅಲ್ವಾ, ಅದು ಇದರಲ್ಲಿ ಜಾಲರೆಲ್ಲ ಉಳ್ಕೊಳುತ್ತೆ. ಮತ್ತೆ ಅಕ್ಕಿ ಹಾಲು ಪಾತ್ರೆಗೆ ಇಳ್ಕೊಳ್ಳುತ್ತೆ. ನೋಡಿ, ನಿಮಗೆ ಕಾಣಿಸ್ತಿದೆ ಅಲ್ವಾ? ನೋಡಿ, ಈ ಥರ ತರ್ತರಿಯಾಗಿರೋಂಥ ಅಕ್ಕಿ ಇದರಲ್ಲೇ ಉಳ್ಕೊಳ್ಳುತ್ತೆ ನೋಡಿ. ಮತ್ತು ನೀವು ಈ ಅಕ್ಕಿ ನೀರನ್ನು ಯೂಸ್ ಮಾಡೋದ್ರಿಂದ ನಿಜವಾಗ್ಲೂ ನಿಮ್ಮ ಸ್ಕಿನ್ ಬ್ರೈಟ್ ಆಗೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೀವು ಡೈಲಿ ಅಕ್ಕಿನ ತೊಳೆದ ನೀರು ಬರುತ್ತೆ ಅಲ್ವಾ, ಸೊ ಅದನ್ನು ಫೇಸ್ಗೆ ಹಚ್ಕೊಂಡ್ರು ಕೂಡ ತುಂಬಾ ಬ್ರೈಟ್ ಬರುತ್ತೆ ಫೇಸು. ಮತ್ತು ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ.
ಹಾಗೆಯೇ ಒಂದು ಆಲೂಗಡ್ಡೆನ ತೊಗೊಂಡಿದ್ದೀನಿ ನೋಡಿ. ಇದನ್ನ ತೊಳೆದು ಸಿಪ್ಪೆನ ಎರೆದು ಇಟ್ಕೊಂಡಿದ್ದೀನಿ. ಒಂದು ಆಲೂಗಡ್ಡೆನ ಈ ಥರ ತುರ್ಕೋಬೇಕು ಸಣ್ಣಗೆ. ನೀವು ಈ ಕ್ರೀಮ್ನ ಫ್ರಿಡ್ಜ್ ಇರೋರಾದರೆ ಒಂದು ವಾರ ಅಥವಾ ಒಂದು ಹತ್ತು ದಿನ ಕೂಡ ಮಡಿಕೋಬೋದು. ಸೊ ನಮ್ಮ ಮನೇಲಿ ಫ್ರಿಡ್ಜ್ ಇಲ್ಲ, ಅದರಿಂದ ನನಗೆ ಎಷ್ಟು ಬೇಕೋ ಅಷ್ಟನ್ನು. ಫ್ರಿಡ್ಜ್ ಇಲ್ಲ ಅಂತಂದರೆ ಒಂದು ಎರಡು ದಿನ ಹಾಗೇ ಇಟ್ಕೋಬೋದು. ಅದ್ರ ಮೇಲೆ ಇಟ್ಕೊಂಡ್ರೆ ಅದು ಹಾಳಾಗುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪನೇ ಮಾಡ್ಕೋತಿದ್ದೀನಿ. ನೀವು ಫ್ರಿಡ್ಜ್ ಇದ್ದರೆ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು ಫ್ರಿಡ್ಜಲ್ಲಿ. ನೋಡಿ, ಈ ಥರ ಸಣ್ಣಗೆ ತುರಿದು ಇಟ್ಕೊಂಡಿದ್ದೀನಿ. ಮತ್ತು ಇವಾಗ ಇದರಲ್ಲಿ ಬರೋ ಅಂಥ ಜ್ಯೂಸನ್ನು ಸಪ್ರೇಟ್ ಮಾಡ್ಕೊಬೇಕು. ಯಾವುದೇ ಥರ ನೀರನ್ನ ಬಳಸಬಾರ್ದು ನೀವು. ಇದರಲ್ಲಿ ಬರೋ ಜ್ಯೂಸನ್ನೇ ನೀವು ಬಳಸ್ಕೋಬೇಕು. ನಾನು ಸ್ವಲ್ಪನೇ ಮಾಡ್ತಿರೋದ್ರಿಂದ ಸಣ್ಣ ಆಲೂಗಡ್ಡೆ ಸಾಕಾಗುತ್ತೆ. ನೀವು ಜಾಸ್ತಿ ಮಾಡೋದ್ರಿಂದ ಸ್ವಲ್ಪ ದಪ್ಪ ತೊಗೋಬೋದು ಅಥವಾ ಎರಡು ತೊಗೋಬೋದು. ನೋಡಿ, ಇದನ್ನು ಕೂಡ ಸೈಡಲ್ಲಿ ಎತ್ತಿಡೋಣ. ಮತ್ತು ಹಾಗೆಯೇ ಇನ್ನೊಂದು ಇದಕ್ಕೆ ನೋಡಿ, ಕಾರ್ನ್ ಫ್ಲೋರ್ ಕಾರ್ನ್ ಫ್ಲೋರ್ ಬರುತ್ತಲ್ವ, ಜೋಳದ ಹಿಟ್ಟು ಅಂತಾರೆ ಅಲ್ವಾ, ಅದನ್ನು ತಗೊಂಡು ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ನೋಡಿ ಹೀಗೆ. ಇವಾಗ ಇದನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ಎಷ್ಟು ಬೇಗ ಇದು ಗಟ್ಟಿ ಆಗ್ತಾ ಬರುತ್ತೆ ಅಲ್ವಾ, ತಳ ಹಿಡಿಯುತ್ತೆ. ಸೊ ಹಾಗಾಗಿ ನೀವು ನೋಡಿಕೊಂಡು ನಿಧಾನಕ್ಕೆ ತಿರುಗಿಸ್ಕೊಳ್ಳಿ. ನಾನು ಸ್ಟವ್ನೇ ಆಫ್ ಮಾಡಿಕೊಂಡೆ. ನೋಡಿ, ಎಷ್ಟು ಬೇಗ ಗಟ್ಟಿ ಆಗೋಯ್ತು ಅಂತ. ಗಂಟಾಗೋದು ಗಂಟಾಗೋ ಚಾನ್ಸಸ್ ಕೂಡ ಇರುತ್ತೆ. ನೀವು ಅದು ಗಂಟಾಗೋಕ್ಕೆ ಬಿಡಬಾರ್ದು, ಈ ಥರ ಕೈಯಿಂದ ತಿರುಗಿಸ್ತಾನೆ ಇರಬೇಕು. ಇವಾಗ ಇದಕ್ಕೆ ನಾವು ಈ ಕಾರ್ನ್ಫ್ಲೋರ್ನ, ಜೋಳದ ಹಿಟ್ಟನ್ನು ನಾವು ನೀರಾಕಿ ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಇದನ್ನು ಇವಾಗ ಇದಕ್ಕೆ ಹಾಕ್ಕೊಳ್ಳೋಣ. ಈ ಜೋಳದ ಹಿಟ್ಟಿಂದ ಏನಪ್ಪ ಉಪಯೋಗ ಅಂತ ಅಂದರೆ, ನಮ್ಮ ಸ್ಕಿನ್ನಲ್ಲಿ ಆಯಿಲ್ ಜಾಸ್ತಿ ಇದ್ದರೆ ಅದನ್ನು ಅವಾಯ್ಡ್ ಮಾಡುತ್ತೆ, ಪಿಂಪಲ್ಸ್ ಆಗೋದಿಲ್ಲ, ಪಿಂಪಲ್ಸ್ ಆಗೋದನ್ನು ಕೂಡ ಅವಾಯ್ಡ್ ಮಾಡುತ್ತೆ ಈ ಜೋಳದ ಹಿಟ್ಟು. ಹಾಗಾಗಿ ನೋಡಿ, ನೀವು ಈ ಥರ ತಿರುಗಿಸ್ತಾನೆ ಇರಬೇಕು. ಸ್ವಲ್ಪ ಕೈ ಬಿಟ್ರೂ ಅದು ತಳ ಹಿಡಿಯುತ್ತೆ ಅದಕ್ಕೆ. ಮತ್ತು ಇವಾಗ ಇದಕ್ಕೆ ಅದು ನಿಜವಾಗ್ಲೂ ತಳ ಹಿಡಿತೈತೆ, ಸೊ ನಾನು ಆಫ್ ಮಾಡಿಕೊಂಡೆ. ನೋಡಿ, ಇವಾಗ ಇದಕ್ಕೆ ನಾವು ತುರಿದು ಇಟ್ಕೊಂಡು, ಆಲೂಗೆಡ್ಡೆ ತುರಿದು ಇಟ್ಕೊಂಡು ಇದು ಜ್ಯೂಸನ್ನ ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ, ಈ ಜ್ಯೂಸನ್ನು ನಾವು ಈ ನೀರನ್ನು ಹಾಕಬಾರ್ದು. ಇದರಲ್ಲಿ ಕ್ರೀಮ್ ಥರ ಬರುತ್ತೆ, ಆ ಕ್ರೀಮನ್ನು ಮಾತ್ರ ಯೂಸ್ ಮಾಡ್ಕೋಬೇಕು. ಈ ನೀರನ್ನು ಯೂಸ್ ಮಾಡ್ಕೊಳ್ಳೋ ಹಾಗಿಲ್ಲ. ಇದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಇದರಲ್ಲಿ ಕ್ರೀಮ್ ಥರ ಇದೆ ಅಲ್ವಾ, ಇದನ್ನು ಮಾತ್ರ ಬಳಸ್ಕೋಬೇಕು. ಆಲೂಗಡ್ಡೆನೂ ಅಷ್ಟೇ ನಮ್ಮ ಸ್ಕಿನ್ ಬ್ರೈಟ್ನಿಂಗ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದನ್ನು ಹಾಕಿದ ಮೇಲೆ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಡೈಲಿ ಯೂಸ್ ಮಾಡ್ತೀರಾ ಅಲ್ವಾ ಕ್ರೀಮು, ಅದೇ ಥರ ಇದು ರೆಡಿ ಆಗುತ್ತೆ ಕ್ರೀಮು. ನೋಡಿ, ಮತ್ತು ಇವಾಗ ಇದಕ್ಕೆ ಒಂದು ಸ್ಪೂನ್ ಗಟ್ಟಿ ಮೊಸರು ತಗೋಬೇಕು. ನೋಡಿ, ಒಂದು ಸ್ಪೂನ್ ಸಾಕಾಗುತ್ತೆ. ಮತ್ತು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮೊಸರನ್ನ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಂಡ್ಮೇಲೆ ಹಾಲನ್ನು ಹಾಕ್ತಾಯಿದ್ದೀನಿ. ನೀವು ಮನೆ ಹಾಲಾದರೂ ಹಾಕ್ಕೋಬೋದು ಅಥವಾ ಪ್ಯಾಕೆಟ್ ಹಾಲು ಬರುತ್ತೆ ಅಲ್ವಾ, ಅದನ್ನು ಕೂಡ ನೀವು ಬಳಸ್ಕೋಬೋದು. ನಿಮ್ಮ ಅನುಕೂಲ ಯಾವುದಿರುತ್ತೋ ಅದನ್ನು ನೋಡಿ ನೀವು ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚ ನಾನು ಸ್ವಲ್ಪ ಸ್ವಲ್ಪ ಅಕ್ಕಿನ ತೊಗೊಂಡಿದ್ದು, ಇಷ್ಟೊಂದು ಕ್ರೀಮ್ ಆಗೈತೆ ನೋಡಿ. ಎರಡು ದಿನಕ್ಕಿಂತ ಜಾಸ್ತಿನೇ ಬಳಸ್ಬೋದು ಈ ಒಂದು ಕ್ರೀಮ್ನ. ಬಟ್ ಫ್ರಿಡ್ಜ್ ಇಲ್ದೇ ಇರೋ ಕಾರಣ ಇಷ್ಟನ್ನು ಯೂಸ್ ಮಾಡೋಕ್ಕಾಗಲ್ಲ. ನೋಡಿ, ತುಂಬ ದಿನ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಅದಕ್ಕೇ ನೋಡಿ, ನೀವು ಫ್ರಿಡ್ಜ್ ಇರೋರಾದರೆ ಜಾಸ್ತಿನೇ ಮಾಡ್ಕೊಳ್ಳಿ, ಫ್ರಿಡ್ಜ್ ಇಲ್ಲ ಅನ್ನೋರಾದರೆ ಕಡಿಮೆ ಮಾಡ್ಕೊಳ್ಳಿ, ಒಂದು ಎರಡು ದಿನ ಯೂಸ್ ಮಾಡೋವಷ್ಟು. ಎಸ್, ಇವಾಗ ಸ್ವಲ್ಪ ಇದು ತಣ್ಣಗಾಗಲಿ, ಆಮೇಲೆ ನಾನು ಫೇಸ್ಗೆ ಅಪ್ಲೈ ಮಾಡಿ ನಿಮಗೆ ರಿಸಲ್ಟ್ ತೋರಿಸ್ತೀನಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಒಂದು ರೂಪಾಯಿ ಕೂಡ ಖರ್ಚಿಲ್ಲದೇ ಮನೆಯಲ್ಲೇ ಸಿಗುವಂಥ ಐಟಮಿಂದ ಯಾವ ರೀತಿ ಈ ಕ್ರೀಮ್ನ ರೆಡಿ ಮಾಡೋದು ಅಂತ ಹೇಳಿ. ನೀವು ಈ ಕ್ರೀಮ್ನ ನಿಮಗೆ ಹೋಮ್ ಮೇಡ್ ಅಂತ ಹೇಳಿದ್ರೇ ಯಾವುದೇ ಕಾರಣಕ್ಕೂ ಆ ಕ್ಷಣಕ್ಕೇ ರಿಸಲ್ಟ್ ಬರೋದಿಲ್ಲ. ನೀವು ಡೈಲಿ ಯೂಸ್ ಮಾಡ್ತಾ ಇರಬೇಕು, ಡೈಲಿ ಇದನ್ನು ಟ್ರೈ ಮಾಡ್ತಾನೆ ಇರಬೇಕು. ಡೈಲಿ ಆಗಲ್ಲ ಅಂತ ಹೇಳಿದ್ರೆ ವಾರದಲ್ಲಿ ಒಂದು ಎರಡು ಮೂರು ದಿನ ಆದರೂ ನೀವು ಈ ಕ್ರೀಮ್ನ ನೀವು ಯೂಸ್ ಮಾಡಲೇಬೇಕು. ಹಾಗೆ ನಿಮಗೆ ರಿಸಲ್ಟ್ ಗೊತ್ತಾಗೋದು. ಈ ಕ್ರೀಮಿಂದ ಸ್ಕಿನ್ ನಮ್ಮದು ಬ್ರೈಟ್ ಆಗುತ್ತೆ, ಹಾಗೆಯೇ ಪಿಂಪಲ್ಸ್ ಆಗೋದಿಲ್ಲ.
ಇದನ್ನ ವಾಶ್ ಮಾಡೋದು ಸ್ವಲ್ಪ ಟೈಮ್ ತಗೊಳುತ್ತೆ, ಯಾಕೆಂದರೆ ಸ್ವಲ್ಪ ಇದು ಫೇಸ್ಗೆಲ್ಲ ಹಾಗೆ ಇದಾಗುತ್ತೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಟೈಮ್ ತಗೊಳುತ್ತೆ. ಟೈಮ್ ಕೊಡಬೇಕು ಅಲ್ವಾ, ಯಾವುದೇ ಯಾವುದು ಎಲ್ಲದಕ್ಕೂ ಅಷ್ಟೇ ನಾವು ಟೈಮ್ ಕೊಟ್ಟರೆ ಅದು ರಿಸಲ್ಟ್ ಕೊಡೋದು. ಸೊ ಹಾಗಾಗಿ ನಿಮಗೆ ಇದೇನಾದರೂ ಈ ಕ್ರೀಮ್ ಏನಾದರೂ ಗಟ್ಟಿ ಅಂತ ಅನ್ನಿಸ್ತು ಅಂದರೆ, ಗಟ್ಟಿ ಆಯಿತು ಅಂತ ಅನ್ನಿಸ್ತು ಅಂದರೆ ನೀವು ಸ್ವಲ್ಪ ಹಾಲನ್ನು ಹಾಕಿ ನೀವು ಮಿಕ್ಸ್ ಮಾಡ್ಕೊಂಡು ಹಚ್ಕೋಬೋದು ನೋಡಿ. ಮತ್ತೆ ಇದು ಫುಲ್ ಕಂಪ್ಲೀಟ್ ಡ್ರೈ ಆಗಬೇಕು. ಮತ್ತು ಇದನ್ನು ನೀವು ಸ್ನಾನ ಮಾಡುವಾಗ ಯೂಸ್ ಮಾಡ್ಬೋದು. ಫುಲ್ ನೀವು ಹ್ಯಾಂಡ್ಸ್ಗೆ, ನೆಕ್ಕಿಗೆ ಎಲ್ಲದಕ್ಕೂ ಕೂಡ ನೀವು ಯೂಸ್ ಮಾಡ್ಬೋದು ಈ ಒಂದು ಕ್ರೀಮ್ನ. ಮತ್ತು ಅದೇ ಹೇಳ್ದಾಗೆ ಮತ್ತೆ ಇದನ್ನು ವಾಶ್ ಮಾಡಬೇಕಾದ್ರೆ ನೀವು ಸೋಪು ಅಥವಾ ಸೋಪಿಂದನಾದರೂ ವಾಶ್ ಮಾಡ್ಬೋದು. ನೀವು ಫೇಸ್ ವಾಶ್ ಬರ್ತವೆ ಅಲ್ವಾ, ಸೊ ಅದರಿಂದನೂ ಕೂಡ ನೀವು ವಾಶ್ ಮಾಡ್ಬೋದು. ನಿಮ್ಮ ಆಪ್ಷನ್ ಅದು, ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಅದರಿಂದ ನೀವು ತಣ್ಣೀರಿಂದನೇ ವಾಶ್ ಮಾಡ್ಬೋದು. ನಿಮ್ಮ ಈ ಕ್ರೀಮ್ನ ತುಂಬ ದಿನ ಮಾಡ್ಕೊಳಕ್ಕಾಗಲ್ಲ ಹಂಗೆ ಇದ್ದರೆ. ಫ್ರಿಡ್ಜ್ ಇದ್ದರೆ ಒಂದು ಏಯ್ಟ್ ಡೇಸ್ ಆದರೂ ನೀವು ಫ್ರಿಡ್ಜಲ್ಲಿ ಇದನ್ನು ಆರಾಮಾಗಿ ಎತ್ತು ಮಾಡ್ಕೋಬೋದು, ಸ್ಟೋರ್ ಮಾಡ್ಕೋಬೋದು. ಫ್ರಿಡ್ಜ್ ಇಲ್ಲ ಅಂದರೆ ಎರಡು ದಿನ ಅಷ್ಟೇ. ಓಕೆ, ಇದು ಕಂಪ್ಲೀಟ್ ಡ್ರೈ ಆಗಲಿ, ಮಸಾಜ್ ಮಾಡ್ಕೊಳ್ಳಿ. ಮತ್ತು ಇದು ವಾಶ್ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ, ಟೈಮ್ ಕೊಡಿ. ಡೈಲಿ ಬಳಸ್ತಾ ಇದ್ದರೆ ಬೇಗ ರಿಸಲ್ಟ್ ಸಿಗುತ್ತೆ. ಯಾವಾಗಲೋ ಒಂದ್ಸಲ ಮಾಡಿದ್ರೆ ಲೇಟಾಗಿ ಕೊಡುತ್ತೆ, ರಿಸಲ್ಟ್ ಕೊಡುತ್ತೆ. ಸೊ ಟೈಮ್ ಇಲ್ಲ ಅಂದರೆ ಅದು ವಾರದಲ್ಲಿ ಎರಡು ದಿನ ಮೂರು ದಿನ ಇದನ್ನು ಬಳಸ್ಬೋದು. ಇದು ಫುಲ್ ಕಂಪ್ಲೀಟ್ ಡ್ರೈ ಆಗಲಿ ನೋಡಿ. ಸ್ವಲ್ಪ ಇದು ಕ್ರೀಮ್ ನಾನು ಸ್ವಲ್ಪ ಗಟ್ಟಿ ಆಯಿತು ಅಂತ ಅನಿಸುತ್ತೆ. ನೀವು ಸ್ವಲ್ಪ ಗಟ್ಟಿ ಆದರೆ ಹಾಲನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಹಚ್ಕೊಳ್ಳಿ. ಓಕೆ, ಇದು ಡ್ರೈ ಆಗಲಿ. ಡ್ರೈ ಆಗಿ ಇದನ್ನು ವಾಶ್ ಮಾಡ್ಕೊಂಡು ಮತ್ತೆ ಸಿಗ್ತೀನಿ ನಿಮಗೆ.
ನೋಡಿ, ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ಸ್ವಲ್ಪ ಹೋಗಿಲ್ಲ. ಅದೇ ಹೇಳಿದ್ನಲ್ಲ, ಸ್ವಲ್ಪ ಅದನ್ನು ತೊಳೆಯೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ನೀವು ನೋಡ್ತಾ ನೋಡಿ, ಒಂದು ಸ್ವಲ್ಪನಾದರೂ ವ್ಯತ್ಯಾಸ ನಿಮ್ಮ ಫೇಸಲ್ಲಿ ಗೊತ್ತಾಗುತ್ತೆ. ಫಸ್ಟ್ ದಿನ ಹಚ್ಚಿದಾಗ, ಅಪ್ಲೈ ಮಾಡಿ ವಾಶ್ ಮಾಡಿದಾಗ ಸ್ವಲ್ಪನಾದ್ರೂ ನಿಮ್ಮ ಫೇಸಲ್ಲಿ ಸ್ಕಿನ್ ಈ ಥರ ಹಿಂಗೆ ಮುಟ್ಟಿದ್ರು ನಿಮಗೆ ಒಂದು ಒಂದು ಸ್ವಲ್ಪನಾದರೂ ನಿಮಗೆ ಗೊತ್ತಾಗುತ್ತೆ ವ್ಯತ್ಯಾಸ. ಸೊ ಇನ್ನು ವಾರದಲ್ಲಿ ಎರಡರಿಂದ ಮೂರು ಸಲ ಅಥವಾ ಡೈಲಿ ಯೂಸ್ ಮಾಡಿದ್ರೆ ಇನ್ನೂ ಬೇಗನೆ ರಿಸಲ್ಟ್ ಸಿಗುತ್ತೆ. ನೀವು ಒಂದ್ಸಲ ಈ ಕ್ರೀಮ್ನ ಒಂದು ರೂಪಾಯಿನೂ ಖರ್ಚಿಲ್ಲದೆ ಈ ಕ್ರೀಮ್ನ ರೆಡಿ ಮಾಡ್ಕೊಳ್ಳಿ, ಮನೆಗೆ ಅಪ್ಲೈ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಮೊದಲು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ತಕ್ಷಣ ನನ್ನ ವಿಡಿಯೋನ ನೋಡ್ಬೋದು. ಎಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye.